ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಅದ್ಭುತವಾಗಿರುವಂಥ ಒಂದು ಸರ್ವಜನ ವಶೀಕರಣ ಮಂತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಸಕಲ ಕಾರ್ಯಗಳಿಗೂ ಈ ಮಂತ್ರ ಬರುತ್ತೆ. ನೀವು ಎಲ್ಲ ಒಂದು ಕೋರ್ಟು, ಯಾವುದೇ ಒಂದು ಕೋರ್ಟ್ಗೆ ಹೋಗಲಿ, ಒಂದು ನ್ಯಾಯಕ್ಕೆ ಹೋಗಲಿ, ಒಂದು ಏನೋ ಒಂದು ವ್ಯವಹಾರಕ್ಕೆ ಹೋಗಲಿ, ಶತ್ರುಗಳ ಬಳಿ ಹೋಗಿ ಮಾತಾಡೋದೇ ಆಗಲಿ, ನೀವು ಶತ್ರುಗಳ ಹತ್ರ ಏನೋ ಒಂದು ಅವರು ನಿಮ್ಮನ್ನು ಏನೋ ಒಂದು ಗಲಾಟೆ ಮಾಡಬೇಕು, ಹೊಡಿಬೇಕು, ಬಡಿಬೇಕು ಅನ್ನೋದು ರೀತಿಯಲ್ಲಿ ಬಂದಾಗ ನಿಮ್ಮ ಮನೇಲಿ ಸಾಲ ಕೇಳಿ ಕೊಟ್ಟಿರ್ತಾರೆ, ಸಾಲ ಕೇಳೋಕ್ಕೆ ಬರ್ತಾರೆ, ಮತ್ತು ಅವು ನಿಮ್ಮ ಹತ್ರ ದುಡ್ಡಿರಲ್ಲ. ಆಗ ಅವು ಅದನ್ನು ನೀವು ಪರಿಹಾರ ಮಾಡ್ಕೊಳ್ಳೋಕ್ಕೆ ಮತ್ತು ಇನ್ನೂ ಹಲವಾರು ರೀತಿ ನಮಗೆ ಶತ್ರುಗಳಿಂದ ಯಾವುದು ತೊಂದರೆ ಇಲ್ದಂಗೆ ಸುರಕ್ಷಿತವಾಗಿರೋದಕ್ಕೆ, ಸಾಲ ಕೊಟ್ಟಿರೋರ್ಗೆ ಮೋಸ ಮಾಡಬೇಕು ಅಂತೆಲ್ಲ ಹೇಳ್ತಿರೋದು. ಆದರೆ ಇವಾಗ ನಿಮ್ಮ ಹತ್ರ ದುಡ್ಡಿರೋದಿಲ್ಲ, ನಿಮ್ಮನ್ನು ಎದೆ ಮೇಲೆ ಕೂತ್ಕೊಂಡು ನಿಮ್ಮ ಪ್ರಾಣ ಹಿಂಡುತ್ತಾರೆ. ಆವಾಗ ನೀವೇನು ಮಾಡ್ತೀರಾ, ಏನು ಮಾಡೋದು, ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ನಮಗೆ ಅನ್ನೇನೂ ಇಲ್ಲ, ನಮಗೆ ಮುಗಿದೋಯ್ತು ಅನ್ನೋ ಸಮಯದಲ್ಲಿ ಇದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ನಿಮಗೊಂದು ಉದಾಹರಣೆ ನಾನು ಹೇಳ್ತಿದ್ದೀನಿ. ಕೊಟ್ಟವ್ರಿಗೆ ಮೋಸ ಮಾಡಿ ಅಂತ ನಾನು ಹೇಳ್ತಿಲ್ಲ. ನಿಮಗೆ ವಾದ ವಿವಾದಗಳಲ್ಲಿನೂ ಕೂಡ ನಿಮಗೆ ನ್ಯಾಯ, ನಿಮಗೆ ಕೋರ್ಟು ಕಚೇರಿ ಒಳಗೆ ನಿಮಗೆ ನ್ಯಾಯ ಸಿಕ್ಕಲ್ಲ, ನಿಮ್ಮದೇ ಕಳ್ಕೊಂಡಿರ್ತೀರ. ಆದರೆ ಅವರು ಕಳ್ಕೊಂಡು ನೀವು ಹತ್ರ ಮೋಸ ಮಾಡಿ ಗಳಿಸಿರೋರೇ ನ್ಯಾಯ ಗೆಲ್ತಾ ಇರ್ತಾರೆ. ಅವರಿಂದ ನ್ಯಾಯ ನಿಮಗೆ ಕಳ್ಕೊಂಡಿರೋರಿಗೆ ನ್ಯಾಯ ಸಿಗಲ್ಲ. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ದುಡ್ಡು ಕಾಸುಗಳು ಚೆನ್ನಾಗಿದ್ದರೆ ಅವ್ರ ಕಡೆ ಎಲ್ಲ ರೀತಿ ನಡೀತೈತೆ, ಇಲ್ದಿರೋರಿಗೆ ಸ್ವಲ್ಪ ಕೆಲಸಗಳೆಲ್ಲ ಹಿಂದೇಟು ಆಗ್ತಾ ಇರುತ್ತೆ. ಅಂಥವರು ನಿಮ್ಮ ಕೆಲಸಗಳು ಸುಗಮವಾಗಿ ನಡಿಬೇಕು ಅಂದಾಗ ನೀವು ಈ ಮಂತ್ರನ 1 ಲಕ್ಷ ಜಪ ಮಾಡಬೇಕು. ಒಂದು ಒಳ್ಳೆಯ ದಿವಸ ಅಂದರೆ ಅಮಾಸೆ, ಹುಣ್ಣಿಮೆ, ಗುರುವಾರ, ಭಾನುವಾರ ಇಂಥ ದಿನಗಳಲ್ಲಿ ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಕಷ್ಟಪಟ್ಟರೆ ನಿಮಗೆ ಮುಂದೆ ಸುಖ ಆಗೋದು. ನೀವು ಇದನ್ನು ಮಾಡಿಕೊಂಡ್ರು ಕಷ್ಟಪಡ್ತಿರೋರಿಗೆ ನೀವು ಮಾಡಿಕೊಡೋದ್ರಿಂದನೂ ಅವರು ಎಷ್ಟೋ ಒಳ್ಳೆಯ ರೀತಿಯಲ್ಲಿ ಅವ್ರ ಕಷ್ಟ ಪರಿಹಾರ ಮಾಡ್ಕೊತಾರೆ. ಈ ಥರ ನೀವೇ ಮಾಡ್ಕೊಂಡು ನೀವೇ ಎಲ್ಲ ಕಷ್ಟದಲ್ಲಿ ಎಷ್ಟೋ ಜನ ಬಳಲ್ತಿದ್ದಾರೆ, ಅಂಥವ್ರಿಗೆ ನೀವು ಇದನ್ನು ಮಾಡಿ ಸಹಾಯ ಮಾಡಿದ್ರೆ ಅದು ನಿಮಗೆ ಎಷ್ಟೋ ಒಂದು ಒಳ್ಳೆಯ ಫಲ ಸಿಗುತ್ತೆ. ಆ ರೀತಿಯಾಗಿ ನೀವು ಮಾಡಬೇಕಾಗಿರೋದು ಇದು ಮಂತ್ರನ ಜಪ ಮಾಡಬೇಕಾಗಿರೋದು ಹೇಳಿದ್ನೆಲ್ಲ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಗುರುವಾರ ಇಂಥ ದಿನಗಳು ಸಿದ್ಧಿ ಮಾಡ್ಕೊಳ್ಳಿ. 1 ಲಕ್ಷ ಒಂದೇ ದಿನನ ಅಂತ ಕೆಲವ್ರು ಕೇಳ್ತಾರೆ. ಅಲ್ಲ, ಇದನ್ನು ನೀವು ಎಷ್ಟು ದಿವಸ ಆದರೂ ನೀವು ಹೇಳ್ಕೊಳ್ಳಿ, ನಿಮಗೆ ಸೇರಿರೋದು. ಆದರೆ ನೀವು ಆದಷ್ಟು ದಿನ ಸಿದ್ಧಿ ಮಾಡಿಕೊಂಡ್ರೆ ನೀವು ಮುಂದಿನ ಕೆಲಸಗಳನ್ನ ನೀವು ಸಾಧನೆ ಮಾಡ್ಬೋದು. ನೀವು ಒಂದೇ ದಿವಸ ಮಾಡಿ ಅಂತ ಎಷ್ಟೋ ಜನ ಅದನ್ನು ಕೇಳ್ತಾರೆ, ಒಂದೇ ದಿವಸ ಮಾಡಬೇಕಾ ಅಂತಾರೆ. ಹಂಗೇನೂ ಇಲ್ಲ, ನೀವು ಎಷ್ಟು ದಿವಸನ ಹೇಳಿ ಒಟ್ಟಿನಲ್ಲಿ 1 ಲಕ್ಷ ಆಗಬೇಕು. ಲಕ್ಷ ಆಯಿತು ಅಂದರೆ ನೀವು ಇದರಿಂದ ಕೆಲಸ ಸಾಧನೆಗಳು ಮಾಡ್ಬೋದು, ಹಲವಾರು ಕೆಲಸಗಳನ್ನ ಸಾಧನೆ ಮಾಡ್ಬೋದು. ಅದರಿಂದ ಒಂದು ತಿಂಗಳು ತಗೊಳ್ಳಿ, ಇದನ್ನು ಬಾಯ್ಪಾಠ ಮಾಡ್ಕೊಳ್ಳಿ. ಇದನ್ನು 1 ಲಕ್ಷ ಜಪ ಮಾಡ್ಕೊಳ್ಳಿ ಒಂದು ತಿಂಗಳಲ್ಲಿ. ಇದನ್ನೊಂದು ಲಕ್ಷ ಜಪ ಆದ ನಂತರ ನೀವು ನಿಮ್ಮ ಶತ್ರುಗಳನ್ನ ಯಾವ ರೀತಿಯಾಗಿ ವಶೀಕರಣ ಮಾಡ್ಕೋಬೇಕು, ಶತ್ರುಗಳನ್ನ ಯಾವ ರೀತಿಯಾಗಿ ನಿಮ್ಮೆಡೆಗೆ ಅವರು ನಿಮ್ಮನ್ನು ಶತ್ರುತ್ವ ಬಂತು ಅಂದ್ರೇ ಮನುಷ್ಯರು ನಾನಾ ವಿಧಗಳಿಗೆ ಇಳಿದು ಬಿಡ್ತಾರೆ. ಏನು ಬೇಕಾದರೂ ಮಾಡಬೇಕು ಅನ್ನೋದಕ್ಕೆ. ಅದಕ್ಕೆ ಅವರು ಕ್ರೂರತೆನ ನಾವು ಕಮ್ಮಿ ಮಾಡಬೇಕು. ಆ ಕ್ರೂರ ತುಂಬಿಕೊಂಡಿರೋ ಅಂಥ ಜನಗಳ್ನ ನಾವು ಕಮ್ಮಿ ಮಾಡಿದಾಗ ಅವರು ಅಷ್ಟಾಗಿ ಎಗರಾಡೋದಿಲ್ಲ. ಆ ಎಗರಾಡೋರ್ನ ನಾವು ಸ್ವಲ್ಪ ಅದುಮಬೇಕು. ಅದುಮಬೇಕು ಅಂದರೆ ಈ ಮಂತ್ರಗಳಿಂದ ಅದುಮಬೇಕು. ಆ ಮಂತ್ರಗಳಿಂದ ಅದುಮ್ದಾಗ ಅವ್ರಿಗೆ ಅಷ್ಟೊಂದು ನಮ್ಮ ಮೇಲೆ ಪೈಪೋಟಿಗೆ ಬರೋದಿಲ್ಲ. ಈ ಮಂತ್ರನ ನೀವು 1 ಲಕ್ಷ ಆದ ನಂತರ ನೀವು ಶತ್ರುಗಳಿರೋ ಕಡೆ ನೀವು ಅದನ್ನು ಈ ಮಂತ್ರನ ಶತ್ರುಗಳಿರೋ ದಿಕ್ಕಿಗೆ ನೀವು ತಿರ್ಕೊಂಡು ಈ ಮಂತ್ರನ ಇದನ್ನು ಸಾಧನೆ ಮಾಡಾದ ಮೇಲೆ 1 ಲಕ್ಷ ಆದಮೇಲೆ ನಿಮ್ಗೆ ಹೇಳ್ತಿರೋದು. ಮತ್ತು ನೀವು ಕಾರ್ಯಕ್ಕೆ ನೀವು ಬರ್ತಿರಲ್ಲ, ಆವಾಗ ಕಾರ್ಯ ಸಾಧನೆ ಮಾಡುವಾಗ ಒಂದು ಇದನ್ನು 108 ಸತಿ ಹೇಳ್ಕೋಬೇಕು. ನೀವು ಶತ್ರುಗಳಿರೋ ದಿಕ್ಕಿನ ಕಡೆ ಇದನ್ನು ನೀವು ಈ ಮಂತ್ರನ ಹೇಳ್ಬೇಕು. ಮಂತ್ರನ ಹೇಳೋಕೆ ಮುಂಚಿತವಾಗಿ ಶತ್ರುಗಳಿರೋ ದಿಕ್ಕಿಗೆ ತಿರುಗ್ಕೊಂಡು ಈ ಮಂತ್ರನ 108 ಸಲ ಜಪಿಸ್ಕೊಂಡು ನೀವು ಒಂದು ತಿಲಕನ ಧರಿಸಬೇಕು. ಒಂದು ತಿಲಕನ ಧರಿಸಿ ನೀವು ಅಲ್ಲಿ ಅವ್ರ ಎದುರಿಗೆ ಅವ್ರ ಕಡೆ ನಿಂತ್ಕೊಂಡ್ರೆ ಅವರು ನಿಮ್ಮನ್ನು ಯಾವ ರೀತಿ ಕಾರಣಕ್ಕೂ ಅವರು ನಿಮ್ಮನ್ನು ನೋಡಿ ಯಾವ ತೊಂದರೆನೂ ಕೊಡದೆ ನಿಮ್ಮನ್ನು ಯಾರೂ ಜಯಿಸೋಕ್ಕಾಗ್ದಿರೋಂಥ ಒಂದು ಶಕ್ತಿ ಬರುತ್ತೆ. ಮಂತ್ರನ ಹೇಳ್ಕೋಬೇಕು. ಯಾವ್ದಾನ ಒಂದು ತಿಲಕ ಮಾಡಿ ನೀವು ಇದು ಅವರು ಇರೋ ದಿಕ್ಕಿನಲ್ಲಿ ಈ ದಾಣೆಗೆ ನೀವು ಆ ತಿಲಕನ ಇಟ್ಕೊಂಡು ನೀವು 108 ಮಂತ್ರ ಹೇಳಿದ್ರಿ ಅಂದರೆ ನಿಮ್ಮನ್ನು ನೀವು ಏನು ಕಾರ್ಯಕ್ಕೆ ಹೋದ್ರೂ ನಿಮ್ಮನ್ನು ಯಾರೂ ಜಯಿಸೋದಿಲ್ಲ, ನಿಮ್ಮನ್ನು ಯಾರೂ ಕೂಡ ಸೋಲ್ಸೋಕ್ಕೆ ಆಗೋದಿಲ್ಲ, ನಿಮ್ಮನ್ನು ಯಾರೂ ಸೋಲ್ಸೋಕ್ಕಾಗ್ದಿರೋಂಥ ಶಕ್ತಿವಂತರಾಗ್ತೀರ. ಮತ್ತು ಕೋರ್ಟ್ನಲ್ಲಿ ವಾದ ನಡೆಯುವಾಗ ನೀವು ಇದೇ ಮಂತ್ರನ 108 ಸಲ ಜಪಿಸ್ಕೊಂಡು ಮತ್ತು ನೀವು ಅದೇ ರೀತಿಯಾಗಿ 108 ಸಲ ಜಪಿಸ್ಕೊಂಡು ಅಂದರೆ ಕೋರ್ಟ್ನಲ್ಲಿ ಜನ ಇರ್ತಾರಲ್ಲ ಸಭೆ, ಆ ಸಭೆ ಕಡೆ ನೀವು ಒಂದು ಗಾಳಿ ಊದಬೇಕು. ಅಂದರೆ ಉಫ್ ಅಂತ ಸುಮ್ಮನೆ ಅಲ್ಲೇನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಮಂತ್ರ ಜಪಿಸ್ತಿರ್ಬೇಕು, ಸೈಲೆಂಟಾಗಿ ಕುತ್ಕೊಂಡಿರ್ತೀರಲ್ವ ನೀವು, ಸುಮ್ಮನೆ ಬಾಯಿಂದ ಸುಮ್ಮನೆ ಗಾಳಿನ ಉಫ್ ಅಂತಂದರೆ ಯಾರಿಗೂ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಬಾಯಿಂದ ಮಂತ್ರ 108 ಆದ ತಕ್ಷಣ ಗಾಳಿನ ಊದಬೇಕು. ಬಾಯಿಂದ ಗಾಳಿನ ಊದಿದ್ರೆ ಎಲ್ಲರೂ ಕೂಡ ವಾಕ್ ಅವ್ರದ್ದು ವಾಕ್ ಬಂಧನವಾಗುವುದು. ಅವರು ನಿಮಗೆ ನ್ಯಾಯ ಮಾಡ್ತಿರ್ತಾರಲ್ಲ, ತೀರ್ಮಾನ ಮಾಡ್ತಿರ್ತಾರಲ್ಲ, ಅವರ ವಾಕು ಬಂಧನವಾಗುತ್ತೆ. ನಿಮ್ಮ ಶತ್ರುಗಳು, ನಿಮ್ಮ ಸಮಪಾಠಿಗಳು, ಅವ್ರಿಗೂ ನಿಮಗೂ ವಾದ ಎಳಿತೈತಲ್ಲ, ಮತ್ತು ನಿಮ್ಗೆ ತೀರ್ಮಾನ ಕೊಡ್ತಿರ್ತಾರಲ್ಲ, ಆ ವಾಕು ಬಂಧನವಾಗುತ್ತೆ. ಮತ್ತು ಇದೇ ರೀತಿಯಾಗಿ ನೀವು ಇದು ನ್ಯಾಯ ಪಂಚಾಯಿತಿ ಇದು ಕೋರ್ಟು ಕಚೇರಿಗೆ ಹೋಗುವಾಗ ಈ ರೀತಿ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ಕುತ್ಕೊಂಡು 108 ಸರಿ ಮಂತ್ರ ಹೇಳ್ಬಿಟ್ಟು ಆ ಮಂತ್ರದಿಂದ ಬಾಯಿಯಿಂದ ಗಾಳಿನ ಉಫ್ ಅಂತ ಉರ್ಬೇಕಷ್ಟೆ, ಇನ್ನೇನು ಮಾಡೋ ಅಂಥದ್ದಿಲ್ಲ. ಮತ್ತಿದೇ ಇನ್ನೊಂದು ರೀತಿಯಲ್ಲಿ ಮಾಡಬೇಕಾಗಿರೋದು. ಇನ್ನೊಂದು ಮೆಣಸುಕಾಳನ್ನು ಮಂತ್ರಿಸ್ಕೊಂಡು ನೀವು ಇದೇ ರೀತಿಯಾಗಿ ಇನ್ನೊಂದು ಕಾರ್ಯ ಮಾಡಬೇಕು. ಮೆಣಸು ಕಾಳನ್ನ ಮಂತ್ರಿಸ್ಕೊಂಡು ನಿಮ್ಮ ಶತ್ರುಗಳ ಕಡೆ ನೀವು ಎಸೆದ್ರೆ ಸಾಕು. ನೀವು ಎಲ್ಲೋ ಸುಮ್ಮನೆ ಹೋಗ್ತಾ ಇರ್ತೀರ, ಮಂತ್ರನ ನೀವು ಮೆಣಸಿನ ಕಾಳನ್ನ 108 ಸತಿ ಮಂತ್ರಿಸ್ಕೊತೀರ. ಮಂತ್ರಿಸ್ಕೊಬಿಟ್ಟು ಅವರೆಲ್ಲಿ ಅಲ್ಲಿರ್ತಾರೋ, ನೀವು ಇರ್ತೀರ, ಅವರು ಇರ್ತಾರೆ. ಶತ್ರುಗಳಿರೋ ಎಡೆಯಲ್ಲಿ ಎಸೆದ್ರೆ ಸಾಕು, ಅವರು ಶತ್ರುಗಳು ತಾವಾಗಿಯೇ ನಿಮ್ಮ ಹತ್ರ ಬಂದು ಶರಣಾಗತರಾಗ್ತಾರೆ ಅಂತ ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಭಾಳ ಅದ್ಭುತವಾಗಿ ಇಂಥವೆಲ್ಲ ಯಾರಿಗೆ ಸಿಗುತ್ತೆ ಇಂಥ ಅದ್ಭುತ ತಂತ್ರಗಳೆಲ್ಲ. ಮತ್ತು ಇನ್ನೊಂದು ತಂತ್ರ ಹೇಳ್ತೀನಿ. ಮತ್ತು ವಿಭೂತಿಯನ್ನು ಕೂಡ ಮಂತ್ರಿಸ್ಕೊಂಡು ಅದನ್ನು ಕೂಡ ನೀವು ನಿಮ್ಮ ಮುಖಕ್ಕೆ ಅದನ್ನು ಹಚ್ಕೊಂಡು, ಅಂದರೆ ನಿಮ್ಮ ಹಣೆಗೆ ಹಚ್ಕೊಂಡು, ಮತ್ತು ಸ್ವಲ್ಪ ಮೈಗೆಲ್ಲ ಸ್ವಲ್ಪ, ಅಂದರೆ ಇವಾಗ ಗಂಟ್ಲಿಗೂ ಹಾಕ್ಕೊತಾರೆ, ಹಣೆಗೂ ಇಟ್ಕೊತಾರೆ, ಒಂಥರ ವಿಭೂತಿ ಥರ ಇಟ್ಕೊಂಡು ನೀವು ಬಳ್ದ್ಕೊಂಡು ನೀವು ವಾದ ವಿವಾದಕ್ಕೆ ಹೋದ್ರೂ ಕೂಡ ನಿಮಗೆ ಅಂದರೆ ನೀವು ಅದೇ ಥರ ನೀವು ಹಚ್ಕೊಂಡು ಹೋಗೋದ್ರಿಂದ ನಿಮಗೆ ಅಲ್ಲಿ ಯಾವ ತೊಂದರೆನೂ ನಿಮಗೆ ಆಗೋಲ್ಲ, ಎಲ್ಲ ಕಾರ್ಯನೂ ಜಯವಾಗುವುದು ನಿಮಗೆ. ಈ ಬುತ್ತಿನ ಮಂತ್ರಿಸ್ಕೊಂಡು ನೀವು ಅದನ್ನು ಮುಖಕ್ಕೆ ಬಳಿದುಕೊಂಡು ಮತ್ತು ನೀವು ವಾದ ವಿವಾದಕ್ಕೆ ಹೋದರೆ ನಿಮಗೆ ಜಯವಾಗುವುದು. ಈ ಬುತ್ತಿಯಿಂದ ಇಷ್ಟೆಲ್ಲ ಕಾರ್ಯಗಳು ಮಾಡ್ಬೋದು. ಮತ್ತು ಇನ್ನೊಂದು ತಂತ್ರ, ಎಷ್ಟು ತಂತ್ರಗಳು ಮಾಡ್ಬೋದು ನೀವು, ಮಂತ್ರವಾದಿಗಳಾಗ್ಬೋದು. ಇಂಥ ತಂತ್ರವಾದಿಗಳು ಇಂಥ ಮಂತ್ರ ತಂತ್ರಗಳೆಲ್ಲ ಮಾಡೋದ್ರಿಂದ ನೊಂದು ಬಂದಂಥ ಮಕ್ಕಳಿಗೆ ಇದನ್ನು ಮಾಡಿಕೊಡೋದ್ರಿಂದ ಅವ್ರ ಕಷ್ಟ ಎಷ್ಟೋ ಪರಿಹಾರ ಆಗುತ್ತೆ. ಇದರಿಂದ ಎಷ್ಟು ಈ ಒಂದು ಮಂತ್ರದಿಂದ ಎಷ್ಟೊಂದು ತಂತ್ರ ಇದೆ ನೋಡಿ. ಇನ್ನೊಂದು ತಂತ್ರ ಹೇಳ್ತೀನಿ. ಒಂದು ನಿಂಬೆಹಣ್ಣನ್ನು ಮಂತ್ರಿಸ್ಕೊಡ್ಬೇಕು. ಅದನ್ನು ಮತ್ತೆ ಇದೇ ಥರ ಅವರು ಎಲ್ಲಿ ಹೋಗ್ತಾರೋ ವಾದ ವಿವಾದಕ್ಕೋ, ಎಲ್ಲ ನ್ಯಾಯ ಪಂಚಾಯತಿಗೋ, ಕೋರ್ಟ್ಗೋ, ಕಚೇರಿಗೋ, ಮತ್ತು ಆಫೀಸ್ಗಳಿಗೋ ಎಲ್ಲ ಹೋಗೋ ಸಮಯದಲ್ಲಿ ಒಂದು ನಿಂಬೆಹಣ್ಣನ್ನು ಮಂತ್ರಿಸ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡು, ನಿಮಗೆ ಎಲ್ಲರೂ ಕೂಡ ನಿಮ್ಮ ಹತ್ರ ವಶೀಭೂತರಾಗ್ತಾರೆ. ಅಂದರೆ ವ್ಯಾಪಾರ ಮಾಡ್ತಿರ್ತೀರ, ವ್ಯಾಪಾರ ಮಾಡೋರಿಗೆ ವಶೀಕರಣ ಇದ್ರೇ ವ್ಯಾಪಾರ ಚೆನ್ನಾಗಾಗೋದು. ಅದನ್ನು ನಿಮ್ಮ ಬಳಿ ಇಟ್ಕೊಂಡು, ನಿಮ್ಮ ಗಲ್ಲದಲ್ಲೋ ನಿಮ್ಮ ಜೋಬಿನಲ್ಲೋ ನಿಮ್ಮ ಬಳಿನೋ ಇಟ್ಕೊಂಡು ವ್ಯಾಪಾರ ಮಾಡೋದ್ರಿಂದ ನಿಮಗೆ ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳ್ತಾರೆ, ಎಲ್ಲರೂ ನಿಮ್ಗೆ ವಶೀಭೂತರಾಗ್ತಾರೆ. ಈ ಒಂದು ಮಂತ್ರದಿಂದ ಎಷ್ಟೊಂದು ತಂತ್ರಗಳಿದ್ದಾವೆ. ಈ ತಂತ್ರಗಳು ಮಾಡಿ ನೊಂದು ಬೆಂದು ಇರೋರನ್ನ ಕಷ್ಟನ ಕಾಪಾಡಿ, ಕೋರ್ಟು ಕಚೇರಿಗೆ ಅಲಿತಿರ್ತಾರೆ ಅವ್ರನ್ನ ರಕ್ಷಣೆ ಮಾಡಿ, ನಿಮ್ಮಿಂದ ಇನ್ನೂ ನಾಲ್ಕಾರು ಜನಗಳಿಗೆ ಹೇಳಿ ಪಾಪ ಅವರು ಕೂಡ ಸ್ವಲ್ಪ ಕಷ್ಟ ಪರಿಹಾರ ಮಾಡ್ಕೊಳ್ಳಿ, ಅವ್ರಿಗೂ ಒಳ್ಳೆಯದಾಗಲಿ. ನಾವೊಬ್ಬರೇ ಚೆನ್ನಾಗಿರಬೇಕು ಅನ್ನಬಾರ್ದು. ಇನ್ನೂ ನಿಮ್ಮ ಕಡೆಯಿಂದ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಬಂಧು ಬಾಂಧವ್ರಿಗೂ ಹೇಳಿ ಅವ್ರ ಕಷ್ಟ ಕಾರ್ಪಣ್ಯಗಳು ಹೋಗ್ಲಾಡಿಸಿ. ಎಲ್ಲರಿಗೂ ಇರೋ ಸಮಸ್ಯೆಗಳೇ ಇವು, ಯಾರಿಗೂ ಇಲ್ಲ ಅಂತ ಹೇಳೋಕ್ಕೆ ಹೋಗಬೇಡಿ. ಎಲ್ಲರ ಮನೆಗಳು ಈ ಸಮಸ್ಯೆಗಳು ಇದ್ದೇ ಇದ್ದಾವೆ. ಶತ್ರುಗಳನ್ನ ಸಮ್ಮಾನ ಮಾಡೋದು, ಶತ್ರುಗಳನ್ನ ವಶೀಕರಣ ಮಾಡ್ಕೊಳ್ಳೋದು, ಶತ್ರುಗಳನ್ನ ನಮ್ಮೆಡೆಗೆ ಅವ್ರನ್ನ ದ್ವೇಷದಿಂದ ಕಮ್ಮಿ ಮಾಡೋದು, ವ್ಯಾಪಾರ ವೃದ್ಧಿ ಮಾಡ್ಕೊಳ್ಳೋದು, ಇದೆಲ್ಲ ಎಲ್ಲ ಇದು ಬೇಕಿರೋದೇ. ಅದರಿಂದ ನಿಮ್ಗೆ ಇದನ್ನೆಲ್ಲ ತಿಳಿಸ್ತಿದ್ದೀನಿ. ಒಂದು ಮಂತ್ರದಿಂದ ಹಲವಾರು ಕಾರ್ಯಗಳು ನೀವು ಮಾಡ್ಕೋಬೋದು. ಪ್ರಿಯ ವೀಕ್ಷಕರೇ, ಈ ಮಂತ್ರನ ನೀವು ಹೇಳ್ಕೊಳ್ಳಿ, ತುಂಬ ಅದ್ಭುತವಾಗಿರುವಂಥ ಮಂತ್ರ. ಇದನ್ನು ಮಾಡಿಕೊಂಡು ಇನ್ನೂ ಹಲವಾರು ಜನಕ್ಕೆ ನೀವು ನೋಡಿಕೊಂಡು ಇನ್ನೂ ಹಲವಾರು ಜನಕ್ಕೆ ನೀವು ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸಿ ಹೇಳಿ, ಅವ್ರ ಕಷ್ಟ ಪರಿಹಾರ ಮಾಡಿಕೊಡಿ. ಇನ್ನೂ ಹಲವಾರು ಮಂತ್ರಗಳನ್ನ ಇದೇ ರೀತಿಯಾಗಿ ಇನ್ನೂ ಇನ್ನೂ ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ ನಾನು. ಇನ್ನು ಮುಂದೆ ಮಧ್ಯ ಮಧ್ಯದಲ್ಲಿ ಇನ್ನೂ ಒಂದು ಚಿಕ್ಕ ಚಿಕ್ಕದಾದಂಥ ಒಂದೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ, ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.